ಓಂ ಶಾಂತಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ಬಂದಿದೆ ರೀ. ಈ ಹೊಸ ವರ್ಷ ಏನ್ ಮಾಡ್ಬೇಕಂತೀರಿ? ಸಂಕಲ್ಪ ಏನಿದೆ? ಎರಡ್ ಸಾವಿರದ ಇಪ್ಪತ್ನಾಲ್ಕಂತೂ ಆಗ್ ಹೋಯ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೇಗಿತ್ರಿ, ಹೇಗ್ ತೆಗದ್ವ್ರಿ, ಒಂಚೂರ್ ನೆನಪು ಮಾಡ್ಕೊಡ್ರಿ. ಯಾವ್ಯಾವ ಪರಿಸ್ಥಿತಿಗಳು ಬಂದವ್ರಿ, ನಾ ಅದಕ್ಕೆ ಹೇಗೆ ಅನುಗುಣವಾಗಿ ನಾ ಹೇಗೆ ಅದ್ರ ಜೊತೆ ವರ್ತನೆ ಮಾಡಿದೆ. ಒಂದು ಶಾರೀರಿಕ ಪ್ರಾಬ್ಲಮ್ ಇರ್ಬೋದು, ಒಂದು ದುಡ್ಡಿನ ಪ್ರಾಬ್ಲಮ್ ಬಂದಿರ್ಬೋದು, ಒಂದು ಸಂಬಂಧಗಳ ಪ್ರಾಬ್ಲಮ್ ಬಂದಿರ್ಬೋದು, ಅಥವಾ ಅನೇಕ ಏನೇನೋ ವಿಚಿತ್ರವಾದಂಥ ಪರಿಸ್ಥಿತಿಗಳು ಬಂದಿರ್ಬೋದು. ಆ ಪರಿಸ್ಥಿತಿಯಲ್ಲಿ ನಾ ಹೇಗೆ ವ್ಯವಹಾರ ಮಾಡಿದ್ನಿ ಅದ್ರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನಗ್ ಯಾಕೆ ಬಂತು, ಅದ್ಯಾಕಾಯಿತು, ನನಗ ಯಾಕಾಯಿತು, ಇವ್ರಂತೂ ಪರಿಚಯನೇ ಇರ್ಲಿಲ್ಲ, ಇವ್ರ್ ಯಾಕೆ ನನಗ್ ಹಂಗ ಮಾಡಿದ್ರು, ಇದ್ರೋಗ ನಂದ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೋಗೇತಂತ ತಿಳ್ಕೊರಿ. ಟೂ ತೌಸಂಡ್ ಟ್ವೆಂಟಿ ಫೋರ್ ನಿಮ್ ಭಾಳ ದುಃಖಿಯಾಗಿರಂತ ತಿಳ್ಕೊರಿ. ಭಾಳ ಕಷ್ಟಗಳು ಬಂದವ್ರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಎಷ್ಟು ಕಷ್ಟಗಳು ಬಂದು ಅಂದ್ರ ಕೇಳಾಕ್ ಹೋಗ್ಬೇಡ್ರಿ, ಅಟ್ಟು ಬಂದವ್ರಿ. ಆಯ್ತು, ಎರಡ್ ಸಾವಿರದ ಇಪ್ಪತ್ತೈದು ಹೇಗ್ ತೆಗಿಬೇಕಂತೀರಿ ಅದನ್ನ ಯೋಚನೆ ಮಾಡ್ರಿ. ಒಂದ್ ಪರಿಸ್ಥಿತಿ ಅದ್ರ ಜೊತೆ ನಾವ್ ಬೇರೆ ರೀತಿಯಾಗಿ ವ್ಯವಹಾರ ಮಾಡ್ಲಿಲ್ಲ ಅಂದ್ರ ಅದು ಹೊಳ್ಳಿ ಬರೋದನರಿ. ಇದು ಪಕ್ಕಾ ಮಾಡ್ಕೊಂಡ್ಬಿಡ್ರಿ. ಈಗ ಸೊ ಯಾವ್ದೋ ವ್ಯಕ್ತಿದಿಂದ ನಂಗೊಂದ್ ಪರಿಸ್ಥಿತಿ ಬಂದೈತೆ ಅಂತ ತಿಳ್ಕೊರಿ, ನಾನ್ ಹೇಗೆ ಅದ್ರ ಜೊತೆ ಬಾಬಾ ಹೇಳಿದ ಪ್ರಕಾರ ಶ್ರೀಮತ ಅನುಸಾರ ನಾನು ವ್ಯವಹಾರ ಮಾಡ್ಲಿಲ್ಲಂದ್ರ ಹೊಳ್ಳಿ ಅದ ಪರಿಸ್ಥಿತಿ ಬರೋದ, ಬೇರೆ ವ್ಯಕ್ತಿದಿಂದ ಬರೋದು ಕರ ಬರೋದನ. ಎಲ್ಲಿವರೆಗೂ ಪರಿಸ್ಥಿತಿ ಬರ್ತೈತಂದ್ರ ಎಲ್ಲಿವರೆಗೂ ನಾನು ಅದ್ರ ಜೊತೆಗೆ ಬೇರೆ ರೀತಿಯಾಗಿ ವ್ಯವಹಾರ ಮಾಡ್ಲಿಲ್ಲ, ಬಾಬಾ ಹೇಳಿದಂತೆ ಶ್ರೀಮತದಂತೆ ಮಾಡ್ಲಿಲ್ಲ, ಅಲ್ಲಿವರೆಗೂ ಅದು ಬರೋದನ. ಈಗ ಫಾರ್ ಎಕ್ಸಾಂಪಲ್ ರೀ, ನೈನ್ತ್ ಕ್ಲಾಸ್ ಅದೇವಂತ ತಿಳ್ಕೊರಿ. ನೈನ್ತ್ ಕ್ಲಾಸಿಗೆ ಪಾಸಿಂಗ್ ಮಾರ್ಕ್ಸ್ ಎಷ್ಟ್ರಿ? Thirty five. Thirty five ಆದ್ರೆ ನೀವು ಟೆಂತ್ ಕ್ಲಾಸಿಗೆ ಹೋಗ್ತೀರಿ. ನೀವು ಒಂದ್ಸಲ ಎಕ್ಸಾಮ್ ಕಟ್ಟಿದ್ರಿ, ಮೂವತ್ತೆರಡು ಬಿತ್ತು, ಫೇಲರಿ. ಮತ್ ಇನ್ನೊಂದ್ಸಲ ಕಟ್ಟಬೇಕಿಲ್ರಿ, ಮತ್ ಮೂವತ್ತ್ ಮೂರ್ ಬಿತ್ತು, ಮತ್ ಫೇಲ. ಮತ್ ಎಲ್ಲಿವರೆಗೂ ಮೂವತ್ತೈದ್ ಬೀಳಂಗಿಲ್ಲ, ಎಲ್ಲಿವರೆಗೂ ಆ ನೈನ್ತ್ ಎಕ್ಸಾಮ್ನಾಗ ನಾವ್ ಪಾಸ್ ಆಗಂಗಿಲ್ಲ, ಥರ್ಟಿ ಫೈವ್ ಮಾರ್ಕ್ಸ್ ನಾವ್ ತಗೋದಿಲ್ಲ, ಅಲ್ಲಿವರೆಗೂ ಅಲ್ಲಿವರೆಗೂ ಏನ್ರಿ ಆದ ಎಕ್ಸಾಮ್ನ ಕಟ್ಲೇಬೇಕು. ನಾ ನೈನ್ತ್ ಸ್ಟ್ಯಾಂಡರ್ಡ್ ಮೂರ್ ವರ್ಷ ಕುಂಡ್ರಲಿ, ನಾಲ್ಕು ವರ್ಷ ಕುಂಡ್ರಲಿ, ನಾನ್ ಏನ್ ಮಾಡ್ಬೇಕಾಕೈತ್ರಿ, ಕುಂಡ್ರಲೇಬೇಕಾಕೈತಿ. ಅದೇ ರೀತಿಯಾಗಿ ಈಗ ನಮ್ ಪರಿಸ್ಥಿತಿಗಳು ಬರ್ತಾವ. ಪರಿಸ್ಥಿತಿಗಳು ಎದಕ್ ಬರ್ತಾವ ಗೊತ್ತೇನ್ರಿ? ನೀ ಚೇಂಜ್ ಆಗು ಅಂತ ಹೇಳ್ಲಿಕ್ಕನೆ ಬರ್ತಾವ. ನಾವು ನಮ್ ಪ್ರಕಾರ ನಾವ್ ವ್ಯವಹಾರ ಮಾಡ್ಬಿಡ್ತೇವ್ರಿ, ರಿಯಾಕ್ಟ್ ಮಾಡ್ಬಿಡ್ತೇವ್. ರಿಯಾಕ್ಟ್ ಮಾಡೇವಂದ್ರ ಅದು ಮತ್ ಹೊಳ್ ಬರುದನ.
ಸೊ ಟೂ ತೌಸಂಡ್ ಟ್ವೆಂಟಿ ಫೋರ್ನಾಗ ಏನ್ ಪರಿಸ್ಥಿತಿಗಳು ಬಂದಾವ್ ನೋಡ್ರಿ, ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಆ ಪರಿಸ್ಥಿತಿ ಹೊಳ್ ಬರ್ಬಾರ್ದಂದ್ರ ನಾವ್ ಬೇರೆ ರೀತಿಯಾಗಿ ರಿಯಾಕ್ಟ್ ರೆಸ್ಪಾಂಡ್ ಮಾಡ್ಬೇಕು, ಬೇರೆ ರೀತಿಯಾಗಿ ಅದ್ರ ಜೊತೆ ನಾವ್ ವ್ಯವಹಾರ ಮಾಡ್ಬೇಕು. ಅಂದ್ರ ನಾವ್ ಹೊಳ್ ಬರುದಿಲ್ರಿ, ಇಲ್ಲ ಮತ್ ಬರುದನ್ನ ನೀನ್ ಚಂದಂಗ ಅದ್ರ ಜೊತೆ ಏನ್ ಮಾಡಿಲ್ಲ, ಅದ್ರ ಜೊತೆ ನೀನ ವ್ಯವಹಾರ ಚಂದಂಗ್ ಮಾಡಿಲ್ಲ ಪರಿಸ್ಥಿತಿ ಜೊತೆ, ನಿನ್ ಪಾಸಿಂಗ್ ಮಾರ್ಕ್ಸ್ ಕಡಿಮೆ ಐತಿ, ಅದಕ್ಕ ಹೊಳ್ಕೊಂಡ್ರ ಅಂತ ಹೇಳ್ತೈತ್ರಿ ಅದು ಅದು ಕೂಡ ಪರಿಸ್ಥಿತಿ. ಸೊ ಏನ್ ಮಾಡೋಣ್ರಿ, ಇವೆರಡ್ ಕೈ ಇಟ್ಕೊಳ್ರಿ, ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತ ಈ ಕೈ ಇಟ್ಕೊಳ್ರಿ, ಇದು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ಈ ಕೈ ಇಟ್ಕೊರಿ. ಟೂ ತೌಸಂಡ್ ಟ್ವೆಂಟಿ ಫೋರ್ನಾಗ ಏನೇನಾಗೈತ್ರಿ, ಒಂದ್ ಆಕ್ಸಿಡೆಂಟ್ ಆಯ್ತಂತ ತಿಳ್ಕೊರಿ ಶರೀರ್ನಾಗ, ಅಥವಾ ಜಾರ್ ಬಿದ್ರಿ, ಒಂದ್ ಸಣ್ಣ ಜಾರ್ ಬಿದ್ರಿ ಸೊಂಟ ಮುರಿದ್ ಬಿಟ್ಟೈತ್ರಿ, ಬೆನ್ನಾಗಿಂದ ಮೂಳೆನ ಮುರಿದ್ ಬಿಟ್ಟೈತ್ರಿ. ಸುಮ್ಮ ಹೊಂಟಿದ್ನಿರಿ ಜಾರ್ ಬಿದ್ನಿರಿ, ಶರೀರ್ ಪ್ರಾಬ್ಲಮ್ ಇರ್ಬೋದು, ಆ ಅಥವಾ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಬಿ ಪಿ ಶುಗರ್ ಬಂದಿರ್ಬೋದು. ಟೂ ತೌಸಂಡ್ ಟ್ವೆಂಟಿ ಫೋರ್ ಇದು ಒಂದ್ ಕೈ ಬಂದೈತಿ, ನನಗ್ ಬಂದೈತ್ರಿ ಬಿ ಪಿ, ನನಗ್ ಬಂದೈತ್ರಿ ಶುಗರ್, ಇದನ್ನ ಸ್ವೀಕಾರ ಮಾಡೋರು ಐತೆ ರೀ. ಇನ್ಮೇಲಂತೂ ಗುಳ್ಗಿ ನುಂಗಾಕ ಬೇಕ್ರಿ, ಇನ್ಮೇಲಂತೂ ಊಟದ ಜೊತೆ ಇದನ್ನೂ ಕೂಡ ಟ್ಯಾಬ್ಲೆಟ್ ಹಿಡ್ಕೊಂಡ್ ಅಡ್ಡಾಡಕ ಬೇಕ್ರಿ. ಹಿಂಗೆ ಇದ್ರ ಬಗ್ಗೆ ನನ್ನ ಕಾಲ್ ನೋವು ಐತ್ರಿ, ನನ್ನ ಮೊಣಕಾಲ್ ನೋವು ಐತ್ರಿ, ನನ್ ಸೊಂಟ ನೋವು ಐತ್ರಿ, ಇದಂತೂ ಇರೋದನ ರೀ. ಇನ್ನಂತೂ ನನಗ್ ಹಾರ್ಟ್ ಅಟ್ಯಾಕ್ ಆಗೈತ್ರಿ, ಒಳಗಡೆ ಅಂತೂ ಏನ್ ಕುಣ್ಸಿದಾರ್ರಿ, ಏನ್ ಕುಣ್ಸ ಏನೋ ಕುಣ್ಸಿರ್ತಾರ ಅಂತಾರಲ್ರಿ, ಹಾರ್ಟ್ನಾಗ ಸ್ಟಂಟ್ ಸ್ಟಂಟ್ ಕುಣ್ಸಿದಾರ ಅಂತಾನು ಅನ್ಬೋದ್ ನೀವು. ಸ್ಟಂಟ್ ಕುಣ್ಸಿದಾರ ಅಂತ ಇನ್ನಂತೂ ಕಾಯಂ ರೀ ಬಾಳ ಸೂಕ್ಷ್ಮ ಇರ್ಬೇಕು. ನಾ ಸೂಕ್ಷ್ಮ ಇರ್ಬೇಕ್ರಿ, ನಾ ಸಮಾಧಾನ ಇರ್ಬೇಕ್ರಿ, ನಾ ಹಂಗ್ ಇರ್ಬೇಕ್ರಿ, ನಾ ಹಿಂಗ್ ಇರ್ಬೇಕಂತ ಅನ್ಕೋತ್ ಕುಂತ್ರೆ ಇದು ಟೂ ತೌಸಂಡ್ ಟ್ವೆಂಟಿ ಫೋರ್. ಹೆಂಗ್ ಯೋಚನೆ, ಬಾಬಾ ನಮ್ಗೆ ಏನ್ ಹೇಳ್ತಾರೆ, ಹೇಗ್ ಯೋಚನೆ ಮಾಡ್ತೀರಿ, ಬಾಬಾ ಏನ್ ಹೇಳ್ತಾರೆ, ಹೇಗ್ ಯೋಚನೆ ಮಾಡ್ತೀರಿ ಹಾಗೆ ಆಕೇತಿ, ಹೌದಾ? So two thousand twenty five ಇದು ಟೂ ತೌಸಂಡ್ ಟ್ವೆಂಟಿ ಫೋರ್, ಇದು ಟೂ ತೌಸಂಡ್ ಟ್ವೆಂಟಿ ಫೈವ್. ಶರೀರದ ರೋಗಗಳು ನಂಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಬಂದೈತೆ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಾಗೂ ಬರುವುದನ, ಎಲ್ಲಿವರೆಗೂ ಬರುವುದನ, ನನ್ನ ವಿಚಾರ ಎಲ್ಲಿವರೆಗೂ ಟೂ ತೌಸಂಡ್ ಟ್ವೆಂಟಿ ಫೋರ್ ಗತೆ ಇರೋದಿಲ್ವೋ ಅಲ್ಲಿವರೆಗೂ ಶರೀರದ ರೋಗಗಳು ನಂಗೆ ಬರುವನ. So two thousand twenty five ಹೇಗೆ ಯೋಚನೆ ಮಾಡೋರು ಹಿಂಗ್ ಯೋಚನೆ ಮಾಡಿ, ನಾ ಆರೋಗ್ಯಶಾಲಿ ಆತ್ಮ ಅದೇ, ನಾ ಹೆಲ್ದಿ ಆತ್ಮ ಅದೇ, ನಾ ಆರಾಮ್ ಅದೇ, ನನ್ ಬಿ ಪಿ ಶುಗರ್ ಎಲ್ಲ ನಾರ್ಮಲ್ ಐತಿ, ನನ್ ಹಾರ್ಟ್ ನಾರ್ಮಲ್ ಐತಿ, ನನ್ ಕೂದ್ಲು ಭಾಳ ಉದ್ರಾತಾವ, ನನ್ ಕೂದ್ಲು ಭಾಳ ಹೆಚ್ಚು ಬರತ್ತಾವ, ನನ್ ತಲೆ ಮೇಲೆ ಭಾಳ ಕೂದ್ಲು ಅದಾವ, ನನ್ ಕೂದ್ಲು ಭಾಳ ದಟ್ಟ ಅದಾವ, ನಾ ಹೆಲ್ದಿ ಅದೇ, ನನ್ ಸ್ಕಿನ್ ಭಾಳ ಗ್ಲೋಯಿಂಗ್ ಐತಿ, ನಾ ಭಾಳ ಬ್ಯೂಟಿಫುಲ್ ಅದೇ. ಈ ರೀತಿ ಏನ್ ಬೇಕಲ್ಲ ಒಳ್ಳೆ ರೀತಿಯಾಗಿ ವಿಚಾರ ಮಾಡ್ರಿ. ನನ್ ಕಾಲು ಕೈ ಎಲ್ಲಾ ಗಟ್ಟಿ ಅದಾವ, ನನ್ನ ಎಲುಬುಗಳು ಭಾಳ ಸ್ಟ್ರಾಂಗ್ ಅದಾವ, ಈ ರೀತಿಯಾಗಿ ಯೋಚನೆ ಮಾಡ್ರಿ. ಇದು ಟೂ ತೌಸಂಡ್ ಟ್ವೆಂಟಿ ಫೈವ್ ನಿಮ್ ಲೈಫ್ ಚೇಂಜ್ ಮಾಡ್ಕೋಬೇಕಂತಂದ್ರೆ. ಮತ್ತೆ ಇದನ್ನ ಟೂ ತೌಸಂಡ್ ಟ್ವೆಂಟಿ ಫೈವ್ ಏನ್ ಯೋಚನೆ ಮಾಡ್ತಿರಲ್ಲ ಅದು ದೃಢತಾ ನೀರ್ ಹಾಕೋತ ಬರ್ರಿ. ದೃಢತಾ ನೀರ್ ಅಂದ್ರೆ ಈ ರೀತಿ ಈ ವರ್ಷ ನಾ ಹಿಂಗ ಇರ್ಬೇಕಂದ್ರೆ ಈ ವರ್ಷ ನಾ ಹಿಂಗ ಇರ್ಬೇಕು. ಸೊ ನಾ ಚೇಂಜ್ ಆಗ್ಬೇಕು. ಸೊ ನಾ ಚೇಂಜ್ ಆಗ್ಬೇಕಂದ್ರ ನಾನು ದೃಢತಾ ಇಟ್ಕೋಬೇಕು. ಈ ಸಲ ನಾ ಈ ಸಂಕಲ್ಪ ಮಾಡೇನಂದ್ರೆ ನಾ ಹಿಂಗ ಮಾಡ್ಬೇಕು. ಇದು ಒಂದೇದು. ಇನ್ನು ಎರಡನೇದು, ಆ ಎರಡನೇದು ಹ್ಮ್ ದುಡ್ಡಿನ ಸಲುವಾಗಿ ನಮಗ ಕಡಿಮೆ ಐತಿ, ನಮಗ ಕಡಿಮೆ ಐತಿ, ನಮ್ ಕಡಿಮೆ ಐತಿ, ನಾವ್ ಬಡವ್ರು ಅದೀವ್ರಿ, ಬಡವ್ರು ಅದೀವಿ. ಏ ನಾವ ಕೊಡ್ಬೇಕೇನ್ರಿ, ನಮಗ್ ಯಾವಾಗ್ಲೂ ನಮ್ಗ ಹಾಕಂತಾರಲ್ರಿ, ಯಾವಾಗ್ಲೂ ನಾವ ಕೊಡಾಕ ಬೇಕೇನ್ರಿ, ಎಲ್ಲಾ ನಮ್ಗ ಬೀಳ್ತೈತಲ್ರಿ, ಹಿಂಗ ಐತಿ ಕಮ್ಮಿ ಐತಿ ಕಮ್ಮಿ ಐತಿ ಅಂದ್ರ ಕಮ್ಮಿನೇ ಐತಿ. ನಾ ಮೊನ್ನೆ ದಿನ ಒಂದ್ ಕಡೆ ಹೋಗಿದ್ವಿ ರೀ. ಅಲ್ಲಿ ಹೋದಾಗ ಅ ಎಲ್ಲಾರು ಕೂಡ್ಕೊಂಡಿದ್ರಿ, ಎಲ್ಲಾರು ಫ್ಯಾಮಿಲಿ ಇತ್ರಿ. ಆ ಫ್ಯಾಮಿಲಿನಾಗ ಎಲ್ಲಾರು ಕೂಡಿದ್ರಿ. ಆ ಫ್ಯಾಮಿಲಿನಾಗ ಎಲ್ಲಾರು ಕೂಡಿದಾಗ ಏನಾಯ್ತಂದ್ರ ಅಕ್ಕಾರ, ಏನೋ ಒಂದ್ ಅವ್ರ ದೊಡ್ಡ ಪ್ರೋಗ್ರಾಮ್ ಮಾಡೋರ್ ಐತ್ರಿ. ಆ ದೊಡ್ಡ ಪ್ರೋಗ್ರಾಮ್ನಾಗ ಹಿಂಗ್ ಅಂತಮ್ರ ಇರ್ತಾರಲ್ರಿ, ಅಣ್ಣ ಆ ಏನ್ ಮಾಡಿದ್ರೆ ಪ್ರೋಗ್ರಾಮ್ ಮಾಡೋಕ್ಕಿಂತ ಮುಂಚೆ ಹಿಂಗ್ ಹಿಂಗ್ ಡಿವೈಡ್ ಮಾಡೋಣ, ಇಟ್ಟು ದುಡ್ಡನಿಂದ ಇಟ್ಟು ದುಡ್ಡನಿಂದ ಇಟ್ಟು ದುಡ್ಡು ಅಂತ ಡಿವೈಡ್ ಮಾಡೋಣ ಹಿಂಗ್ ಮಾಡಿದ್ ಒಪ್ಕೊಂಡಿದ್ರೆ. ಯಾವಾಗ ಪ್ರೋಗ್ರಾಮ್ ಆತಲ್ರಿ, ಪ್ರೋಗ್ರಾಮ್ ಆದ್ಮೇಲೆ ಆ ಹೋದ್ ವರ್ಷ ನಾ ಹಾಕಿದ್ನಲ್ಲ, ಈ ವರ್ಷ ನೀ ಹಾಕ್, ಅವ್ ಸಣ್ಣವ ಅಂತಾನೆ ನೀ ಹಾಕಂತಾನ. ಏ ನಮ್ ಕಡೆ ಇಲ್ಲ, ದೊಡ್ಡವ ಎಲ್ಲಾರು ಕೂಡ ದೊಡ್ಡವಂಗೇನಂತ, ನೀನೇನ್ ಶ್ರೀಮಂತ ಬಾಳ ಅದೀಪ, ನೀನೇ ಹಾಕ, ನೀವ್ ಒಬ್ಬ ಮಾಡುವಂಗದಿಲ್ಲ ಹಿಂಗ್ ಮಾತಾಡತ್ತಿದ್ರು. ನೀವ್ ಒಬ್ಬ ಮಾಡುವಂಗದಿಲ್ಲ, ನೀನೇ ಹಾಕ್ಬೋದು, ನಾವ್ ಎಲ್ಲಾರು ಹಾಕೋದೇನ್ ಅವಶ್ಯಕತೆ ಇಲ್ಲ, ನೀನೇ ಎಲ್ಲಾ ಹಾಕ್ಬೋದು ಅಂತ ಹಿಂಗ್ ಮಾತಾಡತ್ತಿದ್ರು. ನೀ ಒಬ್ಬ ಮಾಡ್ಬೋದು, ನಿನ್ ಕಡೆ ಅಷ್ಟು ದುಡ್ಡು ಐತಿ, ನಾವೇನ ನಮ್ದು ಒಂದ್ ಶಾಪ್ ಐತಿ, ನಮ್ದು ಒಂದ್ ಸಣ್ಣ ಬಿಸ್ನೆಸ್ ಐತಿ, ನಮಗ್ ಎಟ್ ಆಗುದಪ್ಪ, ಅದಕ್ಕ ನಾವ್ ಇಟ್ಟ ಹಾಕ್ತೈತಿ, ನೀ ಕೊಡೋದಂತ ಹಿಂಗ್ ಮಾತಾಡ. ಮಾತಾಡ್ದ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಏನೈತೆ ಎಲ್ಲಾರು it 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 divide ಅಂತ ಮಾತಾಡಿದ್ರು. ಹಿಂಗ್ ಮಾತಾಡಿದ್ರು. ನಾವ್ ನೋಡ್ರಿ ಹೆಂಗ ನಮ್ ಕಡೆ ಕಡಿಮೆ ಐತಿ, ನಮ್ ಕಡೆ ಇಷ್ಟಪ್ಪ, ನಮ್ದು ಸಂದ್ ಐತಿ, ನಮ್ ಸಂದ್ ಐತಿ, ನಮ್ ಸಂದ್ ಐತಿ, ನಮ್ ಸಂದ್ ಐತಿ. ಇದು two thousand twenty four, two thousand twenty five ನಂದು ಭರ್ಪೂರ್ ಐತಿ, ನಂದು ಭಾಳ ಐತಿ, ನಾ ಶ್ರೀಮಂತ್ರದೆ, ನಾ ಕೊಡೇಕದೇನ, ನನಗ್ ಯಾರಿಂದನೂ ಬೇಡ, ನಾ ಕೊಡೇಕದೇನಿ, ಕೊಡುವಂತೋಳದೇನಿ. ಬಾಬಾ ಮನ್ನಿ ಮುರುಳಾಗೇನೆ ಇದೆ, ಯಾರ್ ಕಡೆನೂ ಬೇಡ್ಬೇಡ್ರಿ, ಕೊಡುವಂತವ್ರಾಗ್ರಿ. ನಾ ಕೊಡೇಕದೆ, ನಾ ಭರ್ಪೂರ್ ಅದೇನಿ. ಎಷ್ಟು ನಾವ್ ಭರ್ಪೂರ್, ನಾವ್ ಭರ್ಪೂರ್, ನಾವ್ ಭರ್ಪೂರ್ ಅಂತೇವಿ, ನಾವ್ ಎಷ್ಟು ನಾವ್ ಸಂಪನ್ನದೆ, ನಾವ್ ಸಂಪನ್ನದೇವ್, ಸಂಪನ್ನದೇವ್ ಅಂತೀವಿ, ನಾವ್ ಸಂಪನ್ನ ಆಗ್ತೇವ್ರಿ. ನಮಗ್ ಕಡಿಮೆ ಐತಿ, ನಮ್ಗ್ ಕಡಿಮೆ ಐತಿ, ನಮ್ಗ್ ಕಡಿಮೆ ಐತಿ ಅಂದ್ರ ಕಡಿಮೆ ಆಕೈತ್ರಿ. ಸೊ ನೀವ್ ಯೋಚನೆ ಮಾಡ್ರಿ ಹೆಂಗಂದ್ರ ಭರ್ಪೂರ್ ಯಾವಾಗ್ಲೂ ಅನ್ಕೋರಿ, ನಮ್ ಮನಿ ರೇಷನ್ ಭರ್ಪೂರ್, ನನ್ ಪತಿ ಕಿಶೆ ಭರ್ಪೂರ್, ನಮ್ ಮನಿ ಭರ್ಪೂರ್, ಬಾಬನ್ ಮನಿ ಭರ್ಪೂರ್, ಬಾಬನ್ ಮನಿ ಭರ್ಪೂರ್ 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 ಅಂದ್ರೆ ಭರ್ಪೂರ್. ಇಲ್ಲ ಅಕ್ಕೋರ್ರಿ ನಿಮ್ಗ್ ಹೇಳ್ತೇನೆ, ನಾವ್ ಇಬ್ಬರು ಜನ ಇರ್ತೇವ್ರಿ, ಒಬ್ರ ಅಣ್ಣೋರ್ ಕುಮಾರ್ ಅನ್ನೋರು ಊಟ ಮಾಡ್ತಾರ, ಅಕ್ಕೋರ್ ಮೂರೇ ಜನರಿಗೆ ಊಟ ಮಾಡ್ರಿ, ಅಡ್ಗಿ ಮಾಡಿರ್ತಾರೆ. ನಿಮ್ಗ್ ಹೇಳ್ತೇನ್ರಿ, ಹತ್ತು ಜನ ಬರ್ಲಿರಿ, ಅವ್ರ ಊಟಕ್ಕೆ ಇರತೈತಾರಿ. ಯಾಕ್ರಿ ಎಂದು ಹಿಂಗ್ ಕಡಿಮೆ ಬಂದೈತಿ ಇವ್ರು ಉಪವಾಸ ಹೋಗ್ಯಾರ ಅಂತ ಎಂದು ಇಲ್ಲ ನೋಡ್ರಿ. ಯಾಕ್ರಿ? ಭರ್ಪೂರ್ ಭರ್ಪೂರ್ ಅಂತ ಅನ್ಕೊಂಡ್ರಿ ಭರ್ಪೂರ್ ಆಕೈತಿ. ಇದು ಎರಡನೇದು. ಇನ್ ಮೂರನೇದು, ಇನ್ ಮೂರನೇದು ಸಂಬಂಧ ಮಧುರತೆ ಟೂ ತೌಸಂಡ್ ಟ್ವೆಂಟಿ ಫೋರ್. ಯಾರೋ ವ್ಯಕ್ತಿ ಬಂದ್ರ ನಿಮ್ ಲೈಫ್ನಾಗ ಬಂದ್ ನಿಮ್ಗ್ ಪರಿಚಯನೇ ಇಲ್ಲ, ನಿಮ್ ಬಂದ್ರು ನೋವು ಕೊಟ್ಟು ಹೋದ್ರು, ಹಂಗ ಹಿಂಗ್ ಬೈದ್ರು, ಏನ್ ಬೇಕಾದ್ ನಿಮ್ ಜೊತೆ ಲೈಫ್ನಾಗ ಮಾಡ್ ಹೋದ್ರು, ಯಾವತ್ ಆ ವ್ಯಕ್ತಿ ನಿಮ್ ಲೈಫ್ನಾಗ ಸಿಕ್ಕ ಹಿಂಗೇನ್ರಿ ಇತ್ತಂದ್ರ, ಯಾ ಆ ವ್ಯಕ್ತಿ ನಿಮ್ ಲೈಫ್ನಾಗ ಸಿಕ್ಕ್ಯಾರು, ಆ ದಿನದಿಂದ ನಿಮ್ ಕಣ್ಣೀರ್ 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 ಹಾಕೋತ ಹೋಗಿರಿ. ಇದು two thousand twenty four. In two thousand twenty five ನೀವು ನಿಮ್ ಅವ್ರ ಜೊತೆ ಸಂಬಂಧ ಹೆಂಗ್ ಮಾಡ್ಕೋಬೇಕಂತೀರಿ? ಹೆಂಗ್ ಅದೇವ್ ಹಂಗ ಅದೇವ್ರಿ, ನಾವ್ ಎಟ್ ಅದೇವ್ ಅಟ್ಟ ಅದೇವ್ರಿ, ಅವ್ರಿಗೂ ಬಿಟ್ ಬಿಟ್ಟೇವ್ರಿ, ನಾವು ಬಿಟ್ ಬಿಟ್ಟೇವ್ರಿ, ಅವ್ರ ಅವ್ರ ಕಡೆ ಒಂದ್ ಅವ್ರ ಪಾಡಿ ಬಿಟ್ ಬಿಟ್ಟೇವ್ರಿ, ಹಿಂಗ ಮಾತಾಡ್ತಾರೆ. ಸಂಬಂಧಗಳ್ ಈಗ ಹೆಂಗ್ ಬಂದೈತಂದ್ರಿ, ಈ ಹೆಂಗ್ ಬಂದೈತಂದ್ರಿ, ಸಂಬಂಧಗಳಲ್ಲಿ ಮಧುರತೆ ಬೇಕನ್ನೋದೇ ಇಲ್ರಿ. ಈಗ ಈಗ ಎಲ್ಲಿಗ್ ಬಂದ್ಬಿಟ್ಟಿವಂದ್ರ ನಾವ್ ನಾವ್ ಪಾಡಿಗ್ ಆರಾಮ್ ಅದೇವ್ರಿ, ಅವ್ರ ಅವ್ರ ಪಾಡಿಗ್ ಆರಾಮ್ ಬಿಟ್ ಬಿಟ್ಟೇವ್ರಿ, ಹಿಂಗ ಮಾತಾಡ್ತಾರೆ. ನಾವ್ರಿ ಘಟಪ್ರಭಾನ್ಯಾಗ ಮನಿ ಮಾಡ್ಕೊಂಡ್ ಇಟ್ಟೇವ್ರಿ, ಅವ್ರನ್ನ ಬೆಳಗಾಮ್ನ್ಯಾಗ ಮನಿ ಮಾಡಿ ಇಟ್ಬಿಟ್ಟೇವ್ರಿ, ಅವ್ರು ಆರಾಮ್ ಅದಾರಲ್ರಿ, ಹಿಂಗ್ ಮಾತಾಡ್ತ ಹಿಂಗ ಮಾತಾಡ್ತಾರ್ರಿ. ಅವ್ರು ಆರಾ ಆರಾಮ್ ಇಟ್ಟೇವಲ್ರಿ, ನಾವು ಆರಾಮ್ ಅದೇವ್ರಿ. ಎಷ್ಟ್ ದೂರ ಇರ್ತಾರ ಅಷ್ಟ್ ಚಲೋನ ರೀ, ಹಿಂಗ್ ಮಾತಾಡ್ತೇವ್ರಿ ಅಕ್ಕೋರ್ ನಾವ್. ಎಷ್ಟ್ ದೂರ ಅದಾರಲ್ರ ಅಷ್ಟ್ ಚಲೋನ ರೀ, ಆರಾಮ್ ಅವ್ರು ಆರಾಮ್ರಿ, ನಾವು ಆರಾಮ್ರಿ, ಯಾವಾಗ ಬೇಕಟ್ ಹೋಗ್ ಬರ್ತೇವ್ರಿ, ಬಿಟ್ ಬರ್ತೇವಿ, ಹಿಂಗ್ ಮಾತಾಡ್ತೇವ್ರಿ ನಾವ್. ಖರೆ ನಮಗ್ ನಾವ ಕ್ವಶನ್ ಕೇಳ್ಕೋಬೇಕು, ಜೀವನ ಎಷ್ಟ್ ದಿನದ ಐತ್ರಿ? ನಾಲ್ಕ್ ದಿನದ ಐತ್ರಿ. ಮತ್ತೆ ನಾಲ್ಕ್ ದಿನದ ಐತ್ ಅಂದ್ಮೇಲೆ ಹೆಂಗಿರ್ಬೇಕಂತೀರಿ? ಕರ್ಮದ ಗುಯ್ಯಗತಿನೂ ಗೊತ್ತೈತ್ರಿ. ಬಲೇ ನಾ ಈ ಜನ್ಮನ್ಯಾಗ ಹೋಗಿ ಅವ್ರನ್ನ ಬೆಲ್ಗಮ್ನಾಗ ಇಟ್ ಬಂದೇವಿ, ಅವ್ರ ಅವ್ರ ಪಾಡಿಗ್ ಬಿಟ್ ಬಿಟ್ಟೇವಿ, ಅವ್ರ ಜೊತೆ ನಾವ್ ಇಟ್ ಬಿಟ್ಟೇವಿ, ಹಿಂಗ ಇರ್ಬೋದ್ರಿ. ಖರೆ ಕರ್ಮದ ಗುಯ್ಯಗತಿ ಏನ್ ಹೇಳ್ತೈತ್ರಿ? ಮುಂದಿನ ಜನ್ಮನ್ಯಾಗು ಭೇಟಿ ಆಗೋರ, ಹಿಂದಿನ ಜನ್ಮನ್ಯಾಗು ಭೇಟಿ ಆಗೋರ. ಬಲೆ ಈಗ ನಾವ್ ಅವ್ರ ಬೇರೆ ಮನಿಗ್ ಮಾಡಿ ಇಟ್ಟೇವ್ರಿ, ಖರೆ ಮನಸ್ನ್ಯಾಗ ಮಾತ್ರ ಅವ್ರ ಇರತಾರ ರೀ. ಮೊನ್ನೆ ಒಂದ್ ಪ್ರೋಗ್ರಾಮ್ಗೆ ಹೋಗಿದ್ದು, ಮೊನ್ನೆ ಒಂದ್ ಪ್ರೋಗ್ರಾಮ್ನಾಗು ಏನಾತಂದ್ರಿ, ಆ ಅವ್ರಿಗ್ ಅವ್ರಿಗ್ ಆಗ್ ಬರ್ತಿರ್ಲಿಲ್ರಿ. ಅವ್ರ ಬಾಳ್ ಚಂದ ಕೇಳ್ರಿ, ಅವ್ರಿಗ್ ಅವ್ರಿಗ್ ಆಗ್ ಬರ್ತಿರ್ಲಿಲ್ಲ, ಅವ್ರಿಗ್ ಅವ್ರಿಗ್ ಆಗ್ ಬರ್ತಿರ್ಲಿಲ್ಲ ಅಂದ್ಕೂಡ್ಲೆ ಏನ್ ಮಾಡ್ಯಾರಿ, ಹೆಂಗಿತ್ತಂದ್ರ ಪ್ರೋಗ್ರಾಮ್ ರೀ, ಇವ್ರ ಇವ್ರ ಫ್ಯಾಮ್ಲಿದವ್ರು ಇವ್ರ ಫ್ಯಾಮ್ಲಿ ಇವ್ರ ಪರಿವಾರದವ್ರು ಇವ್ರ ಕಡೆ ನಾಷ್ಟಾಕ್ ಹೋಗ್ಬೇಕ್ರಿ, ಇವ್ರ ಪರಿವಾರದವ್ರು ಇವ್ರ ಕಡೆ ನಾಷ್ಟಾಕ್ ಬರೋದೈತಿ, ಹಂಗ ಒಂದೊಂದ್ ಕಡೆ ಅವ್ರು ಇಟ್ಕೊಂಡಾರೆ. ಅವ್ರಲ್ಲಿ ಇದ್ದವ್ರು ಒಬ್ರು ಏನಂದ್ರ ಅಂದ್ರ, ಆಕೆ ಅಲ್ಲಿ ಅದಾಳೇನ, ನಾ ಬರಂಗಿಲ್ಲ. ನೋಡ್ರಿ ಮಾತ್ ಹೆಂಗೈತಿ, ಅಕ್ಕಿ ಅಲ್ಲಿ ಅದಾಳೇನ, ನಾ ಬರುವುದಿಲ್ಲ, ಅಕ್ಕಿ ಅಲ್ಲಿ ಇರ್ಲಿಲ್ಲ ಅಂದ್ರ ನಾ ಬರ್ತೇನೆ. ಇದ್ ಹೆಂಗೈತ್ ನೋಡ್ರಿ, ಇದ್ ಮಾತ್ ಹೆಂಗೈತ್ ನೋಡ್ರಿ. ಅಕ್ಕಿ ಅದಾಳ ಅಂದ್ರ ನಾ ಬರುವುದಿಲ್ಲ, ಅಕ್ಕಿ ಇದ್ರಂದ್ರ ನಾ ಬರುವುದಿಲ್ಲ, ಅಕ್ಕಿ ಇರ್ಲಿಲ್ಲ ಅಂದ್ರ ನಾ ಬರ್ತೇನೆ. ಅಂದ್ರ ನಾವ್ ಅಟ್ಟು ಒಬ್ರಿಗೊಬ್ರು ಅಲ್ಲಿ ಹೋಗ್ಬೇಕಾದ್ರೂ ಅವ್ರು ಇರ್ಲಿಲ್ಲ ಅಂದ್ರ ಅಟ್ಟ ಹೋಗೋರ್ರಿ ನಾವ್. ಇಷ್ಟಾತ್ರ ಆಮೇಲೆ ಏನಾತ್ರಿ, ಇವ್ರ ಇವ್ರ ಕಡೆ ನಾಷ್ಟಾ ಹೋಗೋದ್ ಬಂತ್ರಿ. ಇವ್ರ ಇವ್ರ ಕಡೆ ನಾಷ್ಟಾ ಹೋದಾಗ ಇವ್ರ ಏನಿದ್ರಲ್ರಿ, ಅಕ್ಕಿ ನನಗ್ ಹಂಗ ಅಂದಾಳ, ಅಕ್ಕಿ ಅದ ಅಂದ್ರೆ ಇವ್ರ ಯಾರ್ ಹೇಳಾತಿದ್ರಲ್ರಿ, ಇವ್ರ ಅವ್ರ ಫೋನ್ ಬಾಜುಕ ಅವ್ರು ಇದ್ರಿ, ಕೇಳ್ಸ್ಕೊಂಡ್ಬಿಟ್ರಿ ಅವ್ರ. ಅದಕ್ಕೆ ಅಕ್ಕಿ ನನಗ್ ಹಂಗ ಅಂದಾಳ, ಮತ್ ನಾ ಯಾಕ್ ಅವ್ರ ಕಡೆ ಹೋಗ್ಲಿ ಅಂತ ಇವ್ರ ಇವ್ರ ಮನಿಗೆ ಹೋಗ್ಲೇ ಇಲ್ರಿ, ಹೋಗ್ಲೇ ಇಲ್ಲ. ಇವ್ರ ಎಲ್ಲಾರು ಕೂಡಿ ಅಲ್ಲಿ ಹೋಗೋದಿತ್ರಿ, ನಾಷ್ಟಾ ಅಲ್ಲೇ ಆಗೋದಿತ್ತು ಅಂದ್ರೆ ಇವ್ರಲ್ಲಿ ನಾಷ್ಟಾ ರೆಡಿನೇ ಇಲ್ಲಾಗಿತ್ತು. ಸೊ ಇವ್ರಲ್ಲಿ ನಾಷ್ಟಾ ರೆಡಿ ಇಲ್ಲದಕ್ರಿ ಅಕ್ಕೋರ್ ಕೇಳ್ರಿ, ಇವ್ರಲ್ಲಿ ನಾಷ್ಟಾ ರೆಡಿ ಇಲ್ಲದಕ್ರಿ ಇವ್ರು ಹಂಗ ಉಪವಾಸ ಇರ್ಬೇಕಾತ್ರಿ.
ಇವ್ರು ನಾಷ್ಟಾನ ಮಾಡ್ಲಿಲ್ರಿ. ಎಲ್ಲಾರು ಅಲ್ಲಿ ಹೋದ್ರು, ಇಲ್ಲಿ ಅಂತೂ ರೆಡಿನೇ ಇಲ್ಲ. ಆಮೇಲೆ ಒಂದ್ ವೇಳೆ ಎಲ್ಲಾರು ಒತ್ತಾಯ ಮಾಡಿ ಇವ್ರನ್ನ ಕರ್ಕೊಂಡ್ ಹೋದ್ರಿ. ಕರ್ಕೊಂಡ್ ಹೋದ್ಮೇಲೆ ನಾಷ್ಟಾ ಮಾಡ್ರಿ ಅಂತ ಅಂದ್ರಿ. ಅವಾಗ ನಾಷ್ಟಾ ಮಾಡಂದಾಗ ಅವ್ರ ಏನ್ ಅನ್ಬೇಕು ಗೊತ್ತೇನ್ರಿ? ನಾವ್ ಉಪವಾಸ ಅದೇನಂದ್ರಿ ಅವ್ರು. ಆಕ್ಚುಲಿ ಉಪವಾಸ ಗಿಪಾಸ್ ಏನೂ ಇಲ್ರಿ. ಇವ್ರು ಅಲ್ಲಿ ಹೋ ನೋಡ್ರಿ, ಎಲ್ಲಿಗ ಮನೋ ಮನೋ ಮ್, ಕಠೋರ ಮನಸ್ಸಾಗೈತಂದ್ರ ಅಲ್ಲಿ ನಾವ್ ನಾಷ್ಟಾನೂ ಮಾಡಂಗಿಲ್ಲ, ಅಲ್ಲಿ ನಾವ್ ನೀರು ಕುಡಿಯಂಗಿಲ್ಲ ಅಂದ್ಬಿಟ್ರಿ ಅವ್ರು. ಹಿಂಗ್ ಬಂದೈತ್ ನೋಡ್ರಿ. ಅದಕ್ರಿ ಇಂಥವೆಲ್ಲ ಭಾವನೆ ಬಿಟ್ಬಿಡ್ಬೇಕು. ಯಾಕಂದ್ರ ನಮ್ ಮನಸ್ ನಾವ್ ಏನ್ ಮಾಡ್ಕೋಬೇಕ್ರಿ, ಎಲ್ಲರ ಜೊತೆ ನಾವ್ ಏನ್ ಮಾಡ್ಕೋಬೇಕ್ರಿ, ನಮ್ಮ ಸಂಬಂಧಗಳನ್ನ ಎಲ್ಲರ ಜೊತೆಗೆ ಮಧುರ್ ಮಾಡ್ಕೋಬೇಕು. ಹೆಂಗ್ ಮಾಡ್ಕೋರು ಮಧುರ? ಹಾ, ಸೊ ನಮಗ್ ಈಗ ಮೊದಲೇ ಬೇಕ್ರಿ, ನಮಗ ಅವ್ರ ಜೊತೆ ಸಂಬಂಧಗಳ ಮಧುರ ಆಗ್ಬೇಕು. ಬೇ ಅದನ್ನ ನೆನ್ಪಿಡ್ಕೋರಿ. ನಾ ಸದಾ ಕಾಲ ನಕ್ಕೋತಿರ್ಬೇಕಂದ್ರ ನಂದ್ ಎಲ್ಲರ ಜೊತೆ ಸಂಬಂಧ ಏನಾಗ್ಬೇಕ್ರಿ, ಸ್ವೀಟ್ ಸ್ವೀಟ್ ಸ್ವೀಟ್. ಹೇಗ್ ಮಾಡ್ಕೋದು? ಮೊನ್ನೆ ಒಂದ್ ಚಂದ ಘಟನೆ ಹೇಳ್ತೀನಿ ಕೇಳ್ರಿ. ಮೊನ್ನೆ ಒಂದ್ ಕಡೆ ಹೋದಾಗ್ರಿ ಏನಾತಂದ್ರ, ಆಗಿದ್ ಘಟನೆ ರೀ, ನೋಡಿದ್ ಘಟನೆ ರೀ. ಒಬ್ರು ದೊಡ್ಡೋರ್ ಇದ್ರಿ, ಇವ್ರಿಗೆ ನಲ್ವತ್ತೈದ್ ವಯಸ್ಸು, ಒಬ್ರು ಸಣ್ಣವ್ರು. ಇವ್ರ ತಲ್ಯಾಗ ಆಲ್ರೆಡಿ ಏನೋ ತುಂಬ್ಕೊಂಡ್ ಬಂದಿದ್ರಿ ಇವ್ರ ಪ್ರತಿ ರೀ. ಹ್ಮ್ ಇವ್ರು ಇವ್ರು ಯಾವಾಗ ಭೇಟಿ ಆದಲ್ಲ, ಇವ್ರು ಹೋಗಿ ಹೇ ಮಾತಾಡಿದ್ರಿ. ಮಾತಾಡ್ ಅಂದ್ಕೂಡ್ಲೆ ಮಾ ಸ್ವಲ್ಪ ಹೋಗಿ ಮಾತಾಡ್ಕೂಡ್ಲೆ ಇವ್ರು ದೊಡ್ಡವ್ರ ಏನದ ಹ್ಮ್ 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 ಅಂದ್ ಹಿಂಗ್ ಬಿಟ್ ಹಿಂಗ್ ಇಷ್ಟ ಮಾಡ್ಬಿಟ್ರಿ ಅವ್ರು. ಇಷ್ಟ ಮಾಡ್ಕೂಡ್ಲೆ ರೀ ಅವಾಗ ಇವ್ರಿಗೆ ಗೊತ್ತಾತಂತ, ಯಾಕೆ ಇವ್ರು ಇಟ್ಟ ಇಟ್ಟ ಮಾಡಾತಾರೋ ಅಟ್ಟ ಅಟ್ಟ ಮಾಡಾತಾರ ಅಂತ ಹೇಳಿ ಗೊತ್ತಾತ. ಇವ್ರು ಇವ್ರು ಏನ್ ದೊಡ್ಡವ್ರ ಅದಾರು, ಒಳಗ್ ಇವ್ರ ಪ್ರತಿ ಕುದಿಯಾಕತ್ತಿತ್ರಿ. ಅಂದ್ರ ಚಲೋ ಭಾವನೆ ಇರ್ಲಿಲ್ಲ, ಒಂದ್ ತಲ್ಯಾಗ ಏನೇನೋ ವಿಚಾರ ನಡ್ಯಾತಿದ್ರು, ಇವ್ರ ಪ್ರತಿ ಕೆಟ್ಟ ವಿಚಾರ ನಡ್ಯಾತಿದ್ರು. ಇವ್ರಿಗೆ ಅದು ವಾಸನಿ ಬಡಿತ್ರಿ, ಗೊತ್ತಾಗತ್ತೈತಲ್ರಿ. ಈಗ ನಾವ್ ಏನು ಯೋಚನೆ ಮಾಡತ್ತೀವಿ ಇವ್ರಿಗೆ ಅವ್ರ ವಾಸನಿ ಬಡಿತೈತಿ, ಇವ್ರಿಗೆ ಅದು ವಾಸನಿ ಬಡಿತ್ರಿ. ಅದ್ ವಾಸನಿ ಬಡದ್ ಕೂಡ್ಲೆ ಕೊರಿ ಹೇಳ್ತೇನ್ರಿ, ಇಷ್ಟ ಆತ್ರ ಆಮೇಲೆ ಒಂದ್ ಏನೋ ಒಂದ್ ಮಾತ್ ಮ್ಯಾಲ್ ಚರ್ಚೆ ನಡೀತ್ರಿ, ಎಲ್ಲಾರು ಕೂತ್ ಚರ್ಚೆ. ಇವ್ರ ಇವ್ರ ಏನ್ ಅದಾರಲ್ರಿ, ಇವ್ರು ಪಟ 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 ಬೈಯಾಕತ್ ಹೇಳ್ಬಿಟ್ಬಿಟ್ರಿ. ಇವ್ರು ಪಟ ಪಟ ಬೈಯಾಕತ್ ಕೂಡ್ಲೆ ಇವ್ರದ ಸಿಟ್ರಿ ಇವ್ರ ತೋಗ್ ಬಂದ್ಬಿಡ್ತ್ರಿ. ನೋಡ್ರಿ, ನಾವ್ ಬಾಬಾ ನೆನಪ್ನಾಗ ಇರ್ಲಿಲ್ಲ ಅಂದ್ರೆ ಹೆಂಗ್ ಆಕತ್ ನೋಡ್ರಿ. ಇವ್ರ ಸಿಟ್ಟ ಇವ್ರ ಮೇಲೆ ಒಳಗ್ ಬ- ಸೇರ್ಕೊಂಡ್ಬಿಡ್ತಾವ. ಇವ್ರು ಒಂದ್ ನಾಕ್ ಮಾತಾಡ್ಬಿಟ್ರಿ, ಏನ್ ಮಾತಾಡಿ ಇವ್ರ ಏನ್ ಮಾತಾಡ ಹಿಂಗ ನಾಕ್ ಮಾತಾಡ್ಬಿಟ್ರ. ಆಮೇಲೆ ಇವ್ರ ಏನಂದ್ರ, ನಾ ದೊಡ್ಡಕದೇನಿ ಕೇಳ್ರಿ, ನಾ ದೊಡ್ಡಕದೇನಿ, ನನ್ ಜೊತೆ ಚಂತೆಗ್ ಮಾತಾಡ್ ನೀನಂತ. ಇವ್ರ ಸಣ್ಣವ್ರ ಏನದಾರ ಇವ್ರತ್ತ, ನಾ ಏನ್ ಅಂತದೇನ್ ಮಾತಾಡತಿಲ್ರಿ, ಅವಾಗಿಂದ ನೋಡಾತೇನಿ, ನೀವು ಹೊಳ್ಳ ಮುಳ್ಳ ನನಗ ಮಾತಾಡಕತ್ತಿರ್ಲ, ನಂದ ತಪ್ಪೈತಂತ ಮಾತಾಡತಿರ್ಲ, ನನ್ ತಪ್ಪಿಲ್ಲ ಆಕ್ಚುಲಿ ಅಂದ್ಕೊಳ್ಳಿ. ಇವ್ರಿಗೂ ಸ್ವಲ್ಪ ಸಿಟ್ಟು ಬಂದ್ ಇವ್ರು ಹಿಂಗ್ ಮಾತಾಡ್ತಾರ. ಆದ್ರ ಇಷ್ಟ ಆತ್ರಿ ಆದ್ಕೂಡ್ಲೆ ಇವ್ರಿಗೆ ಏನೈತ್ಲ ಸಣ್ಣವ್ರಿಗೆ ಭಾಳ ಮನ್ಸಿಗ್ ನೋವ್ ಆತ್ರಿ. ಮನ್ಸಿಗ್ ನೋವಾಗಿ ದೇವ್ರ ಮುಂದ್ ಹೋಗಿ ಹೇಳ್ತಾರೆ, ಇದಾಗಿದ್ ಕರೆನ ಘಟನೆ ರೀ. ದೇವ್ರ ಮುಂದ್ ಹೋಗ್, ದೇವ್ರ ನಾ ಏನೂ ಅಂತ ತಪ್ಪು ಮಾಡಿರ್ಲಿಲ್ಲ, ಆದ್ರೂ ಕೂಡ ಇವ್ರು ಯಾಕ್ ನನಗ್ ಹಂಗಂದ್ರು, ಇವ್ರು ಯಾಕೆ ನನ್ಗೆ ಎಲ್ಲಾರ್ ಮುಂದೆ ಅಸಹ್ಯ ಮಾಡಿದ್ರು, ಅಷ್ಟ್ಯಾಕ್ ಒಳಗ್ ಕುದಿಯಾಕತ್ತಿದ್ರು ನನ್ಗೆ ಅಟ್ ಅವ್ರ ಅವ್ರಿಗೆ ಇತ್ತವ್ರಿಗೆ ಜಗಳ ತೆಗಿಬೇಕನ್ನೋದ ಇತ್ತವ್ರಿಗೆ ಯಾಕ ಅಂತ ಹೇಳಿ. ಆಮೇಲೆ ಅವ್ರ ಏನ್ ಮಾಡಿದ್ರಂದ್ರ ಅವ್ರ ಪ್ರತಿ ಒಳ್ಳೇದ ವಿಚಾರ ಮಾಡಿದ್ರ. ಅವ್ರ ಬಾಬಾನ್ ಮಗುನ ಇದ್ರಿ, ಬಾಬಾನ್ ಮುಂದ್ ಹೇಳಿದ್ರ, ಬಾಬಾ ಹೇಳ್ಬೇಕ ಒಳ್ಳೆ ವಿಚಾರ, ಕೆಟ್ಟದೇನು ಯೋಚನೆ ಮಾಡೋದ್ ಬೇಡ, ಚಲೋದ ವಿಚಾರ ಮಾಡೋದು ಅಂತ ಹೇಳಿ ಆಶೀರ್ವಾದ ಕಳ್ಸಿದ್ರಿ. ಏನಂತ ಇದನ್ನ ಸಂಕಲ್ಪ ಮಾಡ್ರಿ, ನಂದು ನಿಮ್ದು ಸಂಬಂಧ ಭಾಳ್ ಮಧುರ ಐತಿ, ನಂದು ನಿಮ್ದು ಸಂಬಂಧ ಭಾಳ್ ಮಧುರ ಐತಿ, ಸ್ವೀಟ್ ಐತಿ, ನಮ್ಮಿಬ್ರದು ಭಾಳ್ ಚಂದ ಹೊಂದತೈತಿ, ನ- ಆ, ನಿಮ್ದೆಲ್ಲ ಒಳ್ಳೇದಾಗ್ಲಿ, ನಿಮ್ದು ಚಲೋ ಆಗ್ಲಿ, ನಿಮ್ಗ್ ಖುಷಿ ಸಿಗ್ಲಿ ಅಂತ ಹೇಳಿ ಆಶೀರ್ವಾದ ಕೊಟ್ರು. ಇದು ರಾತ್ರಿ ಒಂದ್ ಒಂದ್ ಐದ್ ಆರು ಏಳ್ ಸಲ ಮಾಡಿರ್ಬೇಕಟ್ಟರಿ. ಮುಂಜಾನೆ ಎದ್ದು ಕೂಡ್ಲೇನ ರೀ ಹಿಂಗ್ ಗಲ್ಲಾ ಹಿಡ್ಕೊಂಡ್ ದೊಡ್ಡೋರು ಇವ್ರು ಸಣ್ಣೋರು ಅವ್ರಿಗೆ ಕಳಿಸಿದ್ರಿ ಆಶೀರ್ವಾದ, ನಂದು ನಿಮ್ದು ಸಂಬಂಧ ಚಲೋ ಐತಿ, ನಿಮಗ್ ಒಳ್ಳೇದಾಗ್ಲಿ, ನಿಮ್ದ್ ಭಾಳ ಚಲೋ ಆಗ್ಲಿ, ನಾವಿಬ್ರು ಭಾಳ ಹೊಂದ್ಕೊಂಡದೇವಿ ಅಂತ. ಮುಂಜಾನೆ ಜಸ್ಟ್ ರಾತ್ರಿ ಒಂದ್ ಏಳೆಂಟ್ ಸಲ ಹೇಳಿರ್ಬೇಕ್ರಿ ಅಷ್ಟೇ ರೀ. ಮುಂಜಾನೆ ಕೂಡ ಗಲ್ಲ ಹಿಡ್ಕೊಂಡ ಕರದ್ ಕರದ್ ಸಣ್ಣೋರ್ನ ಪ್ರೀತಿಯಿಂದ ಮಾತಾಡ್ಸಿದ್ರು. ಆಮೇಲೆ ಎಷ್ಟು ಪ್ರೀತಿಯಿಂದ ರೀ, ಆಮೇಲೆ ಏಳೆಂಟು ದಿವ್ಸ ಅವ್ರ ಇದ್ರಿ. ನಾನ್ ನೋಡಿದ ಘಟನೆ ರೀ, ಏಳೆಂಟು ದಿವ್ಸ ಇದ್ರಿ, ಇಷ್ಟು ಪ್ರೀತಿ ಮಾಡಿದ್ರ ಅಷ್ಟು ಪ್ರೀತಿ ಮಾಡಿದ್ರು ನೋಡ್ರಿ. ನೋಡ್ರಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಯಾರ್ಯಾರ ಮಧುರತೆ ಸಂಬಂಧನಾಗ ಇಲ್ಲ, ಟೂ ತೌಸಂಡ್ ಟ್ವೆಂಟಿ ಫೈವ್ ಮಾಡ್ಕೋಬೇಕು. ಸ್ವೀಟ್ ಮಧುರತೆ ನಮ್ಮ ಸಂಬಂಧಗಳು ಸ್ವೀಟ್ ಮಾಡ್ಕೋಬೇಕಂತ ಟೂ ತೌಸಂಡ್ ಟ್ವೆಂಟಿ ಫೈವ್ ಇತ್ತಂದ್ರ ಟ್ರೈ ಮಾಡ್ರಿ. ನಂದ್ ಎಲ್ಲಾರ್ ಜೊತೆ ಸಂಬಂಧ ಸೂಪರ್, ನಂದ್ ಎಲ್ಲಾರ್ ಜೊತೆ ಪ್ರೀತಿ ಸೂಪರ್. ಟೂ ತೌಸಂಡ್ ಟ್ವೆಂಟಿ ಫೋರ್ನ ನಿಮ್ಗೆ ಯಾರ್ ಕೆಟ್ಟ ಮಾಡ್ಯಾರ ನೋಡ್ರಿ, ನಿಮ್ಗ್ ಪರಿಚಯ ಕೆಟ್ಟ ಮಾಡ್ಯಾರಲ್ಲ, ಅವ್ರಿಗೆ ಇವತ್ತನ ಏನ್ ಬೇಕಾದಾಗ್ಲಿ, ಇವತ್ತನ ಎಷ್ಟ ಇದಾದ್ರೂ ಅವ್ರಿಗೆ ಆಶೀರ್ವಾದ್ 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 ಆಶೀರ್ವಾದ್. ಮಧುರತೆ ಐತಿ ನಮ್ಮಿಬ್ರು ಸಮಸ್ಯೆ ಸೂಪರ್ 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 ಸೂಪರ್. ಕಳ್ಸ್ ನೋಡ್ರಿ. ಬರೀ ರಾತ್ರಿ ಹೇಳಿದ್ರೆ ಮುಂಜಾನೆ ಚೇಂಜ್ ಆಯ್ತು. ಮತ್ ಇದೇನ್ರಿ, ಇದು ಎಲ್ಲದ್ರಾಗೂ ಬಂತು. ನೀವು ಬಿಸ್ನೆಸ್ ಮಾಡತ್ತೀರಿ ಟೂ ತೌಸಂಡ್ ಟ್ವೆಂಟಿ ಫೋರ್ನ್ಯಾಗ, ಟೂ ತೌಸಂಡ್ ಟ್ವೆಂಟಿ ಫೈವ್ನ್ಯಾಗ ನಿಮ್ ಬಾಜುಕನ ಸೇಮ್ ಅಂಗಡಿ ತೆಗೆದ್ ಬಿಟ್ರಿ. ನಿಮ್ ಬ್ಯಾಂಗಲ್ ಅಂಗಡಿ ಇತ್ತು, ಅವರು ಬ್ಯಾಂಗಲ್ ತೆಗೆದ್ರು. ನಿಮ್ ಕಿರಾಣಿ ಅಂಗಡಿ ಇತ್ತು, ಅದ್ರ ಬಾಜುಕ ಕಿರಾಣಿ ಅಂಗಡಿ ತೆಗೆದ್ರು. ಸೇಮ್ ಕಾಂಪಿಟೇಷನ್ ಮ್ಯಾಗ ಕಾಂಪಿಟೇಷನ್. ಅವ್ರಕಿಂತ ನಿಮ್ಕಿಂತ ಬಾಳ ನಿಮ್ದ್ ಹಳೆ ಮಾಡೆಲ್ದ ಅಂಗಡಿ ಐತಿ, ಅವ್ರು ಹೊಸ ಮಾಡೆಲ್ ತೆಗೆದ್ ಬಿಟ್ಟಾರ. ಅವ್ರ ಪ್ರತಿನೂ ದುವಾ ಆಶೀರ್ವಾದ, ನಿಂದ ಅಂಗಡಿ ಭಾರಿ ನಡಿಲಿ, ನಿಂದ್ ಚಲೋ ಆಗ್ಲಿ, ನಿನಗ್ ಕಸ್ಟಮರ್ ಭಾಳ್ ಬರ್ಲಿ, ಈ ರೀತಿಯಾಗಿ ಅವ್ರಿಗೆ ಕಳ್ಸ್ರಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ಲರ ಜೊತೆ ಸಂಬಂಧಗಳನ್ನ ಮಧುರ್ ಮಾಡ್ಕೊಂಡ್ರಿ. ಯಾಕಂದ್ರೆ ಇನ್ನೇನ್ ಭಾಳ ಸಮಯ ಇಲ್ರಿ, ಸಂಗಮ್ ಯುಗ ಭಾಳ ಕಡಿಮೆ ಐತ್ರಿ. ಮತ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ಲರ ಜೊತೆ ಸಂಬಂಧ ಮಧುರ್ ಮಾಡ್ಕೋಕ್ ಇದ ಒಂದ್ ಟ್ರಿಪ್ ಐತ್ರಿ. ಟ್ರೈ ಮಾಡಿ ನೋಡ್ರಿ. ನಾನಂತೂ ಅವ್ರು ನೋಡ್ಮೇಲಂತೂ ಅನಿಸ್ತು, ಬರೀ ರಾತ್ರಿ ಹೇಳಿದ್ರೆ ಮುಂಜಾನೆ ಚೇಂಜ್.
ಈಗ ಒಂದ್ ವೇಳೆ ಅವ್ರ ಅಕ್ಕೋರು ಆ ಮಾತೇರಿ ರಾತ್ರಿ ಬದ್ಲಾಗಿ ರಾತ್ರಿ ಒಂದ ನಾ ಇಲ್ಲಿ ಇರೋದ ಬೇಡ, ಹೋಗೇ ಬಿಡ್ತೇನಿ, ಇವ್ರು ಕುದಿಯಾಕತ್ತಿದ್ರು, ಒಳಗ್ ತುಂಬ್ಕೊಂಡ ಬಂದಿದ್ರು, ನನ್ ಜೊತೆ ಜಗಳನ ಮಾಡ, ನಂದ್ ಎಲ್ಲಾರ್ ಜೊತೆ ಹಂಗಲ್ಲ, ನನ್ ಸಂಬಂಧ ಯಾರ್ ಜೊತೆನೂ ಚಲೋನ ಇಲ್ಲಲ್ಲ, ಈ ರೀತಿ ಹಿಂಗ್ ಯೋಚನೆ ಮಾಡ್ರ ಮತ್ತ ಅವ್ರ ಮುಂಜಾನೆ ಅದ್ಕೊಂಡು ಬಿಕ್ಕೊಂಡ್ ಕುಂಡಿರ್ತಿದ್ರಿ ನೋಡ್ರಿ. ಒಂದ್ ಆಶೀರ್ವಾದ ಕಳ್ಸೋದ್ರಿಂದ ಮಧುರತೆ ಎಷ್ಟ್ ಚಂದ ಆತ್ ನೋಡ್ರಿ ಸಂಬಂಧ. ಬರ್ರಿ ರಾತ್ರಿ ರೀ ಏಳೆಂಟ್ ಸಲ ಕಳ್ಸ್ಯಾರಿ, ಮುಂಜಾನೆ ಅಂದ್ರ ಚೇಂಜ. ಸೊ ಟ್ರೈ ಮಾಡ್ರಿ. ಮತ್ತ ಮತ್ತೇನೇನೋ ಅನೇಕ ಇಶ್ಯೂಗಳಿರ್ತಾವ, ಅನೇಕ ಮಾತುಗಳಿರ್ತಾವ, ಅವನು ಕೂಡ ಟೂ ತೌಸಂಡ್ ಟ್ವೆಂಟಿ ಫೈವ್ನಾಗ ಎಲ್ಲ ಸಾಲ್ವ್ ಮಾಡ್ಕೊಂಡ್ ಬಾಬಾ ನಮಗ ಬಾಬಾ ನಮ್ಗೆ ಹೇಳತ್ತಾನ ಸಂಗಮಿಯು ಮೌಜೋಂಕ ಯುಗ ಅಂತ ಹೇಳ್ತಾನೆ. ಮತ್ತೆ ಯಾಕ್ರಿ ಖುಷಿ ಹೋಗಿರುನಲ್ರಿ two thousand twenty four bye bye tata, ಹಳೇದ್ಕೆಲ್ಲ bye bye. Two thousand twenty five ವಾ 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 ಆಗ್ಬೇಕು. ನನ್ ಜೀವನ ಹೆಂಗಾಗ್ಬೇಕ್ರಿ, ವಾ ವಾ ಆಗ್ಬೇಕು. ಮತ್ ಇನ್ನೊಂದ್ ಮಾತು, ಟೂ ತೌಸಂಡ್ ಟ್ವೆಂಟಿ ಫೈವ್ ಬಗ್ಗೆ ಎಲ್ಲ ಬಹಳ ಸ್ವಾಮೀಜಿಗಳು ಹಂಗ ಆಕೈತ್ ಹಿಂಗ ಆಕೈತ್ ಹಂಗ ಆಕೈತ್ ಅಂತ ಹೇಳು ಬಾಳ ಹೇಳ್ತಿರ್ತಾರೆ. ಆದ್ರೆ ನಮ್ಮ ಬಾಬಾ ಅಂತೂ ಆಲ್ರೆಡಿ ಹೇಳ್ಬಿಟ್ಟಾರ, ಈ ಕಾಡಿಗಂತೂ ಬೆಂಕಿ ಹತ್ತೋದನ, ರಕ್ತದ ಹೊಳಿ ಅಂತೂ ಹರಿಯೋದನ ಅಂತ ಬಾಬಾ ಹೇಳ್ಬಿಟ್ಟಾರ. ಖರೆ ಎಲ್ಲಾ ಗೊತ್ತೈತ್ರಿ, ಖರೆ ಹೆಂಗ ನಕ್ಕೋತದ್ ಕಲಿಯೋನ್ಲ, ನಕ್ಕೋತ ರಕ್ತದ ನದಿ ನೋಡೋಣ್ರಿ, ನಕ್ಕೋತ ಈ ಕಾಡಿಗ್ ಬೆಂಕಿ ಹತ್ತೋದನ್ನ ನೋಡೋಣ್ರಿ, ನಾವ್ ನಮ್ ಮಸ್ತಿ ಹೋಗಿದ್ದು ಬಿಡೋಣ್ರಿ, ಅದ್ ಏನ್ ಆಕೈತ್ ಅದ್ ನೋಡೋಣ್ರಿ. ಖರೆ ಖುಷಿ ಮಾತ್ರ ಟೂ ತೌಸಂಡ್ ಟ್ವೆಂಟಿ ಫೈವ್ ಈ ಕೈ two thousand twenty five is equal to Khush Khush Khush. ಅದಕ್ಕೆ ಹೆಸರು ಏನೈತ್ರಿ, ಹ್ಯಾಪಿ ನ್ಯೂ ಇಯರ್. ಹೆಂಗ್ ತೆಗಿಬೇಕ್ರಿ ಖುಷ್ ತೆಗಿಯೋಣ್ರಿ, ನೀವ್ ನೀವ್ ಅಂದ್ರೇನ್ರಿ ಹೊಸದ್, ಏನ್ರ ಹೊಸತನ ಮಾಡೋಣ. ಹೊಸತನ ಮಾಡಿದ್ರ ಅಂತ ಖುಷಿ ಇರ್ತೈತಿ. ಹೊಸತನ ಎತ್ರೋಗ್ರಿ, ಏನ್ ಹಳೇದ್ ಮಿಸ್ಟೇಕ್ ಮಾಡೇನಿ ನಾನ್ ಅದನ್ನ ಹೊಳ್ ರಿಪೀಟ್ ಮಾಡ್ಬಾರ್ದು. ಹೊಸದ್ ರೀತಿಯಾಗಿ ನಾ ಈ twenty five two thousand twenty five ಬರುವ ಬರುವ ಪರಿಸ್ಥಿತಿಗಳನ್ನ ಹೊಸ ರೀತಿಯಾಗಿ ನಾ ಟ್ಯಾಕಲ್ ಮಾಡ್ತೇನೆ. ಬರುವ ಮಾತ್ರಿ ಪರಿಸ್ಥಿತಿ ಅಂತೂ ಎಲ್ಲೂ ಹೋಗುದಿಲ್ಲ, ಬರುವುದನ್ನ. ಏಟ್ತ್ ಸ್ಟ್ಯಾಂಡರ್ಡ್ ಆದ್ಮೇಲೆ ನೈನ್ತ್ ಸ್ಟ್ಯಾಂಡರ್ಡ್ ಏಟ್ತ್ ಕಿತ್ತನು ಟಫ್ ಇರ್ತೈತ್ರಿ. ಏನ್ ಹಿಂಗ ಐತ್ರಿ, ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಬಾಳ ಓಕೆ ಓಕೆ ಐತ್ರಿ, ಸೆವೆಂತ್ ಸ್ಟ್ಯಾಂಡರ್ಡ್ ಅದಕ್ಕಿಂತ ಈಸಿ ಐತ್ರಿ. ಹಂಗ ಯಾವ ಸಬ್ಜೆಕ್ಟು ಇಲ್ರಿ. ಏನ್ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ನಾಗ ಐತ್ರಿ ಅದಕ್ಕಿಂತ ಟಫ್ ಸೆವೆಂತ್ ರೀ, ಅದಕ್ಕಿಂತ ಟಫ್ ಏಟ್ತ್ ರೀ, ಅದಕ್ಕಿಂತ ಟಫ್ ಏನ್ರಿ ನೈನ್ತ್ ರೀ, ಅದಕ್ಕಿಂತ ಟಫ್ ಏನ್ರಿ ಟೆಂತ್. ಹಂಗ two thousand twenty three, two thousand twenty four, two thousand twenty three ಹಿಂಗ್ರಿ, ಟೂ ತೌಸಂಡ್ ಟ್ವೆಂಟಿ ಫೋರ್ ಹಿಂಗ್ರಿ, ಇನ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಪರಿಸ್ಥಿತಿನೂ ಹಿಂಗ ಬರೋದ್ರಿ. ಆದ್ರ ಹ್ಯಾಪಿ ಹ್ಯಾಪಿ ಬಿಡಂಗಿಲ್ರಿ, ಖುಷಿ ಬಿಡಂಗಿಲ್ರಿ. ಓಂ ಶಾಂತಿ. Thank you.
दिल की दुआओं से करे नए साल का आगाज हम, आओ आज मनाए मिल नए वर्ष का त्योहार हम। दिल की दुआओं से करे नए साल का आगाज हम, आओ आज मनाए मिल नए वर्ष का त्योहार हम। परम पिता से रखे रूहानी संबंधों का सार हम, पुरानी बातें खत्म करें हम, पुराने संस्कार हम, पुराने संस्कार हम। दिल की दुआओं से करें नए साल का आगाज हम, आओ आज मनाए मिल नए वर्ष का त्योहार हम। एक रूहानी पिता हमारा, एक ही परिवार हम, नई दुनिया सतयुग में है, चलने को तैयार हम, चलने को तैयार हम। दिल की दुआओं से करें नए साल का आगाज हम, आओ आज मनाए मिल नए वर्ष का त्योहार हम। शुभ भावना सबको बांटे, प्यार का उपहार हम, एक दूसरे को माफ कर खुशियों का कर रास हम, खुशियों का कर रास हम। दिल की दुआओं से करें नए साल का आगाज हम, आओ आज मनाए मिल नए वर्ष का त्योहार हम, नए वर्ष का त्योहार हम। Om Shanti. Thank you.